Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆಗೆ ಮಾಡೋ ಆಲೂಗಡ್ಡೆ ಪಲ್ಯ ತೋರಿಸ್ತಾ ಇದ್ದೀನಿ. ಎಲ್ಲರೂ ಮಾಡ್ತಾರಲ್ವಾ, ಆದರೆ ಮಸಾಲೆ ದೋಸೆ ಅಂದರೆ ಎಲ್ಲರಿಗೂ ಬಾಯಲ್ಲಿ ನೀರು ಬಿಡುತ್ತೆ. ಅದಕ್ಕೆ ಹೋಟೆಲ್ ಸ್ಟೈಲಲ್ಲಿ ಆಲೂಗಡ್ಡೆ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈರುಳ್ಳಿನ ನಾನು ಈ ಥರ ಸಣ್ಣಗೆ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಕೊಂಡ್ಮೇಲೆ ನೀವು ಒಂದು ಸತಿ ಸುಮ್ಮನೆ ಕೈಯಲ್ಲಿ ಹಿಂಗೆ ಅಂದ್ಬಿಟ್ರೆ ಅದು ಈ ಥರ ಎಲ್ಲ ಬಿಡಿ ಬಿಡಿಯಾಗಿ ಆಗೋಗ್ಬಿಡತ್ತೆ. ಹಸಿಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆ ಬೇಯಿಸ್ಬಿಟ್ಟು ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿ ಸಣ್ಣ ಹೆಚ್ಕೊಂಡಿರೋದು, ಮತ್ತು ಅರಿಶಿನ, ಉಪ್ಪು, ನಿಂಬೆ ರಸ. ನಿಂಬೆ ರಸ ಕೂಡ ಕೆಲವು ಸತಿ ಕೆಲವು ಹೋಟ್ಲವ್ರೇನೂ ಹಾಕಲ್ಲ. ಮತ್ತು ಇದಿದೆಯಲ್ಲ ಹುರ್ಗಡ್ಲೆ ಮತ್ತು ಖಾರದ ಪುಡಿ, ಅರಿಶಿನ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋ ಪೌಡ್ರು. ಅಂದರೆ ಹುರ್ಗಡ್ಲೆ, ಖಾರದ ಪುಡಿ ಮಿಕ್ಸರ್ಗೆ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊಂಡಿರೋ. ಇದಕ್ಕೆ ಆಯಿಲ್ ಗೀಲ್ ಏನೂ ಹಾಕಿಲ್ಲ. ಇದು ದೋಸೆ ಮಾಡೋವಾಗ ನೀವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಐಟಮ್ ಇದ್ದರೆ ನೀವು ಹೋಟೆಲ್ ಸ್ಟೈಲ್ ಆಲೂ ಪಲ್ಯನ ರೆಡಿ ಮಾಡ್ಬೋದು. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆನೂ ಜಾಸ್ತಿ ಏನು ಬೇಡ. ನೋಡಿ, ಅದಕ್ಕೆ ಹಿಂಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟ್ ಚಿಟ ಅಂತ ಇರೋವಾಗ ನೀವು ಜೀರಿಗೆ ಹಾಕ್ಬಿಡಿ ಒಂಚೂರು. ಜೀರಿಗೆ ಹಾಕಿದ ಮೇಲೆ ನೀವು ತಕ್ಷಣವೇ ಅರಿಶಿನ ಹಾಕಿ, ಏಕೆಂದರೆ ಅದರಿಂದ ಎಲ್ಲದಕ್ಕೂ ಕೂಡ್ಕೊಳ್ಳುತ್ತೆ ಅರಿಶಿನ ಹಾಕೋದ್ರಿಂದ. ನೋಡಿ, ಈಗ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಪಲ್ಯ ಮಾಡೋ ಸ್ಟೈಲೇನೆ, ಆದರೆ ಇದು ಯಾವ ಐಟಮ್ ಯಾವ್ಯಾವಾಗ ಹಾಕ್ತೀರಿ ಅನ್ನೋದ್ರ ಮೇಲೇ ನಿಮಗೆ ಇದು ಟೇಸ್ಟು ಚೆನ್ನಾಗಿ ಬರೋದು. ಇದಾದಮೇಲೆ ಈರುಳ್ಳಿ ಹಾಕ್ಬಿಡ್ತೀನಿ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಒಂಥರ ಇದಾಗಿ ಹಸಿ ವಾಸನೆ ಎಲ್ಲ ಹೋಗಿ ಅದು ಒಂದು ಸ್ವಲ್ಪ ಬ್ರೌನ್ ಶೇಡ್ ಬರೋ ಅಷ್ಟಕ್ಕೆ ನೀವು ಮಾಡಿದರೆ ಪಲ್ಯ ತುಂಬ ಟೇಸ್ಟಿಯಾಗಿ ಇರುತ್ತೆ. ಆದರೆ ಕೆಲವು ಹೋಟೆಲ್ಲವರು ಮಾಡೋದು ಒಂಥರ ಮುದ್ದೆ ಪಲ್ಯ ಅಂತ ಮಾಡ್ತಾರೆ, ಅದೂ ಚೆನ್ನಾಗಿರುತ್ತೆ. ಕೆಲವರು ಅದನ್ನು ಕೂಡ ಇಷ್ಟಪಡ್ತಾರೆ. ಅಂದರೆ ಆಲೂಗಡ್ಡೆನ ಫುಲ್ಲು ಬೇಯಿಸ್ಬಿಡ್ತಾರೆ, ಈರುಳ್ಳಿ ಕಡಿಮೆ ಹಾಕ್ತಾರೆ. ಇದು ನಾನು ಮಾಡ್ತಾ ಇರೋದು ಈರುಳ್ಳಿನ ಉದ್ದುದ್ದವಾಗಿ ಕಾಣೋ ಹಾಗೆ, ಒಂಥರ ಬಾಯಲ್ಲಿ ತಿನ್ನೋವಾಗ ಸಿಗ್ತಾ ಇರೋ ಹಾಗೆ ನಾನು ಮಾಡ್ತಾಯಿದ್ದೀನಿ. ನೋಡಿ, ಇದು ಚೆನ್ನಾಗಿ ಒಂಥರ ಬ್ರೌನ್ ಕಲರ್ ಬರುತ್ತೆ. ಅದು ನೀವು ಹೀಗೆ ಹುರಿತಾನೇ ಇದ್ದರೆ ಅಷ್ಟರವರೆಗೂ ಇದನ್ನು ಹುರಿತಾ ಇರಿ. ಶುಂಠಿ ಹಾಕ್ಕೊಂಡ್ಬಿಡಿ ಅದಕ್ಕೆ.
ಉರಿನ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಕೂಡ ನೀವು ಮಾಡ್ಬೋದು. ಇದೇನು ಕಷ್ಟ ಇಲ್ಲ, ಎಲ್ಲರೂ ಮಾಡ್ತಾರೆ. ಆದರೆ ಒಂದು ಸ್ವಲ್ಪ ಮೆಥಡ್ ಒಂದು ಚೂರು ಚೂರು ಚೇಂಜ್ ಇರುತ್ತಲ್ವ, ಅದಕ್ಕೆ ನಾನು ಈ ಥರ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹುರಿದಂಗೆ ಒಂಥರ ಪಟ್ಪಟ ಅಂತ ಶಬ್ದ ಕೂಡ ಬರುತ್ತೆ ನಿಮಗೆ. ಈರುಳ್ಳಿ ಬಿಡಿ ಬಿಡಿ ಆಗೋದಲ್ಲದೆ ಒಂಥರ ನೋಡಿ ಹೀಗೆ ಗರಿಗರಿ ಆಗುತ್ತಲ್ವ, ಆ ಥರ ಶಬ್ದ ಬರುತ್ತೆ. ಆವಾಗ ನೀವು ಇದಕ್ಕೆ ಉಪ್ಪು ಹಾಕ್ಕೊಂಡ್ಬಿಡಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀವು ಮತ್ತೆ ಅದನ್ನು ಚೆನ್ನಾಗಿ ಈ ಥರ ಎಲ್ಲ ಕಲಿಸ್ಬಿಡಿ ಇದನ್ನು. ಈ ಪಲ್ಯನ ಮಸಾಲೆ ದೋಸೆಗೆ ಅಂತ ಇಲ್ಲ, ನೀವು ಯಾವುದಕ್ಕೆ ಬೇಕಾದ್ರೂ ರೆಡಿ ಮಾಡ್ಕೋಬೋದು ಇದನ್ನು. ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ರೆಡಿ ಮಾಡಿಬಿಟ್ಟು ನೀವು ಅನ್ನ ಕೂಡ ಕಲಿಸ್ಬಿಟ್ಟು ಆಲೂ ಭಾತ್ ಅಂತ ಕೂಡ ಮಾಡ್ಬೋದು. ನೋಡಿ, ಇದಾದಮೇಲೆ ಈರುಳ್ಳಿ ಚೆನ್ನಾಗಿ ಇದಾಗ್ತಾ ಇದೆಯಲ್ಲ ನೋಡಿ, ಇದು ಇದೆಯಲ್ಲ ಹಿಂಗೆ ಹಿಂಗೆ ಗರಿ ಗರಿ ನೋಡಿ, ಹಿಂಗೆ ಗೊತ್ತಾಗುತ್ತೆ ನಿಮಗೆ. ಇದೆಲ್ಲ ಹೀಗೆ ಬಿಡ್ತಾ ಇರುತ್ತೆ ಆ ಎಣ್ಣೆನ. ಆವಾಗ ನೀವು ಆಲೂಗಡ್ಡೆ ಹಾಕ್ಬಿಡಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಅದೊಂಥರ ಟೇಸ್ಟಿಯಾಗಿರುತ್ತೆ ಅನ್ನೋದು. ಈ ಆಲೂ ಈರುಳ್ಳಿ ಪಲ್ಯ ಇದೆಯಲ್ಲ, ಇದು ಪೂರಿ ಕೂಡ ತುಂಬ ಬೊಂಬಾಟಾಗಿರುತ್ತೆ. ಕೆಲವರು ಸಾಗು ಇಷ್ಟಪಡಲ್ಲ, ಪಲ್ಯದ ಜೊತೆ ತುಂಬ ಇಷ್ಟಪಡ್ತಾರೆ ಪೂರಿನ. ಮತ್ತು ಅನ್ನದ ಜೊತೆ, ಚಪಾತಿ ಜೊತೆ, ಎಲ್ಲದರ ಜೊತೆನೂ ಇದು ಚೆನ್ನಾಗಿರುತ್ತೆ. ನೀವು ನೋಡಿರ್ಬೋದು, ಕೆಲವರು ಅನ್ನ ಸಾರದ ಜೊತೆ ಕೂಡ ಈ ಪಲ್ಯನ ತುಂಬ ಇಷ್ಟವಾಗಿ ತಿಂತಾರೆ. ನೋಡಿ, ಕೊತ್ತಂಬರಿ ಸೊಪ್ಪು ಲಾಸ್ಟ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ದೋಸೆಗೆ ಅಂತ ಮಾಡಿದಾಗ ಪಲ್ಯಕ್ಕೆ ನೀವು ನಿಂಬೆ ರಸ ಹಾಕಬೇಡಿ, ಅದು ಒಂಥರ ಚೆನ್ನಾಗಿರುತ್ತೆ ಹಾಕದೇ ಇದ್ರೂ. ಅದಕ್ಕೆ ನಾನು ಹಾಕಿಲ್ಲ ಇದಕ್ಕೆ. ನೋಡಿದ್ರಾ, Hotel style ಆಲೂ ಪಲ್ಯ ಎಷ್ಟು ಫಾಸ್ಟಾಗಿ ರೆಡಿಯಾಗಿಬಿಡ್ತು ಇದು. ಇವತ್ತು ನಮ್ಮನೇಲಿ ಮಸಾಲೆ ದೋಸೆ ಅಂತ ಸ್ಪೆಷಲ್ಲಾಗಿ ಹೇಳ್ಕೊಳ್ತಾರಲ್ವ, ನೋಡಿ ಈ ಥರ ಪಲ್ಯ ಮಾಡಿದರೆ ಪಲ್ಯ ಜೊತೇಲಿ ಚಟ್ನಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಸಾಲೆ ದೋಸೆಗೆ. ನೋಡಿ, ನಾನು ದೋಸೆ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ.
ನೋಡಿ, ದೋಸೆ ಹೊಯ್ದ ಮೇಲೆ ನಾನು ಕೆಂಪು ಚಟ್ನಿ ಬದಲು ಈ ಥರ ಈ ಹುರಿಗಡಲೆ ಪುಡಿನ ಹಾಕಿದರೆ ಅದೊಂಥರ ಬೇರೆ ಥರ ಟೇಸ್ಟ್ ಇರುತ್ತೆ. ಅದಕ್ಕೆ ನೀವು ಹೋಟೆಲಲ್ಲಿ ನೋಡಿರ್ಬೋದು, ಈ ಥರ ಪುಡಿನ ಒಂದು ಡಬ್ಬದಲ್ಲಿ ಮಾಡಿಟ್ಕೊಂಡು ಅದನ್ನು ಹೀಗೆ ಆ ಡಬ್ಬಕ್ಕೇ ಹೋಲ್ಸ್ ಮಾಡಿರ್ತಾರೆ, ಹೀಗೆ ಹಾಕ್ತಾರೆ. ಅದನ್ನು ನೀವು ನೋಡಿರ್ಬೋದು. ಇದು ಒಂಥರ ಬೇರೆ ರುಚಿನೇ ಕೊಡುತ್ತೆ ಮತ್ತು ತುಂಬ ಗರಿಗರಿಯಾಗತ್ತೆ. ಫಸ್ಟ್ ಎಣ್ಣೆ ಹಾಕಬೇಡಿ, ಆ ಪುಡಿ ಹಾಕಿದ ಮೇಲೆ ನೀವು ಇದು ಈ ಥರ ದೋಸೆಗೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಬೇಯಕ್ಕೆ ಬಿಟ್ಬಿಡಿ. ಗರಿ ಗರಿಯಾಗಿ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಮಾಡ್ತೀನಿ. ನೋಡಿ, ಪಲ್ಯ ನೋಡಿದ್ರಲ್ಲ, ನಿಮಗೆ ಬೇಕಾದರೆ ಮಾತ್ರ. ಕೆಲವ್ರಿಗೆ ನಿಂಬೆ ರಸದ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ, ಅಂಥವರು ನಿಂಬೆ ರಸನ ಇದಕ್ಕೆ ಇದನ್ನು ರಸ ಹಾಕಿಬಿಟ್ಟು ಇದನ್ನು ರೆಡಿ ಮಾಡ್ಕೋಬೋದು. ನಾನು ಇದು ಪಲ್ಯಕ್ಕೆ ದೋಸೆಗೋಸ್ಕರ ಹಾಕಿಲ್ಲ ಅಷ್ಟೇ. ಇದನ್ನು ರೆಡಿ ಆಗ್ತಾಯಿದೆ. ಇದಕ್ಕೆ ನಾನು ಮಾಡಿರೋ ಆಲೂಗಡ್ಡೆ ಪಲ್ಯನ ನೀವು ಎಷ್ಟು ಬೇಕೋ ಅಷ್ಟು, ಕೆಲವರು ಪಲ್ಯ ಜಾಸ್ತಿ ಹಾಕಿಸ್ಕೋತಾರೆ, ಕೆಲವರು ಕಡಿಮೆ ಹಾಕಿಸ್ಕೋತಾರೆ. ನೀವು ಮನೆಯಲ್ಲೇ ಆದ್ದರಿಂದ ನೀವು ಹೇಗೆ ಬೇಕಾದ್ರೂ ಅವ್ರಿಗೆ ಆ ಥರ ಮಾಡಿಕೊಡ್ಬೋದು. ನೋಡಿ, ಈ ಥರದ್ದು ಇದಿದೆಯಲ್ಲ, ನಾನು ಹೀಗೆ ಮಡಿಸ್ತಾ ಇದ್ದೀನಿ. ತುಂಬ ಗರಿಗರಿ ಬೇಕಾದರೆ ಆ ಥರನೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಿಂಗೆ ಸಾಕು, ಸ್ವಲ್ಪ ಗರಿ ಸಾಕು ಅನ್ನೋರಿಗೆ ಹೀಗೂ ಮಾಡ್ಬೋದು ನೀವು. ನೋಡಿ, ಇದು ರೆಡಿಯಾಗಿದೆ. ಪಲ್ಯ ಎಲ್ಲ ಇಟ್ಟಿದ್ದೀನಿ ನೋಡಿದ್ರಾ? ಈ ಥರ ಮಾಡಿ ಚಟ್ನಿ ಸಾಂಬಾರು ಜೊತೆಯಲ್ಲಿ ಸರ್ವ್ ಮಾಡಿದರೆ ಎಂಥವ್ರಿಗೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.